Hi friends, welcome to my channel. Friends, ಕಟ್ಟಿಂಗ್ನ ತೋರಿಸಿದ್ದೆ, ಇವಾಗ ನಾನು ಸ್ಟಿಚ್ಚಿಂಗ್ನ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ನಾನು ಮೊದಲಿಗೆ ಸ್ಲೀವ್ಸ್ನ ತಗೊಂಡೆ. ಸ್ಲೀವ್ಸ್ನ ತಗೊಂಡು ನಾನು ಈ ರೀತಿ ಎರಡು ಸ್ಲೀವ್ಸ್ಗೆ ಮಾರ್ಕ್ ಮಾಡಿಕೊಂಡೆ. ಯಾಕೆ ಅಂದರೆ ನಾನು ಮೊದಲೇ ಶೇಪ್ನ ತೊಗೊಂಡಿರೋದ್ರಿಂದ, ಫ್ರಂಟ್ ಶೇಪ್ನ ತೊಗೊಂಡಿರೋದ್ರಿಂದ ಮಾರ್ಕ್ ಮಾಡಿರೋದನ್ನು ನಾನು ಎರಡೂ ಒಂದೇ ಕಡೆ ಬರೋ ರೀತಿ ಸ್ಟಿಚ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೋತಿದ್ದೀನಿ. ನೋಡಿ, ಮಾರ್ಕು ಮೇಲೆ ಬರೋ ರೀತಿ ಇಟ್ಟು ಸ್ವಲ್ಪ ತುದಿನ ನಾನು ಫೋಲ್ಡ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿಕೊಂಡಿರೋದ್ರ ಮೇಲೆ ನಾನಿವಾಗ ಬಟ್ಟೆನ ಒರಿಜಿನಲ್ ಬ್ಲೌಸ್ ಪೀಸ್ನ ಇಟ್ಟು ಸ್ಟಿಚ್ ಮಾಡ್ಕೋತಿದ್ದೀನಿ. ನೋಡಿ, ಯಾವ ರೀತಿ ಸ್ಟಿಚ್ ಮಾಡ್ಕೋತಿದ್ದೀನಿ ಅನ್ನೋದು ನಿಮಗೆ ಕಾಣಿಸ್ತಿರ್ಬೋದು. ಮೊದಲಿಗೆ ನಾನು ಅದನ್ನು ಹಾಫ್ ಇಂಚು ಹೊಲಿಗೆಗೆ ಬಿಟ್ಟಿರೋದನ್ನು ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲೆ ನಾನಿವಾಗ ಬ್ಲೌಸ್ ಪೀಸ್ನ ಇಟ್ಟು ಸ್ಟಿಚ್ನ ಹಾಕೋತಿದ್ದೀನಿ. ನೋಡಿ, ನಾನು ಮಾರ್ಕ್ ಮಾಡ್ಕೊಂಡಿರುವಂಥದ್ದು ಮೇಲೆ ಬರೋ ರೀತಿ ಮಾಡ್ಕೊಂಡಿದ್ದೀನಿ. ಈ ರೀತಿ ನೀಟಾಗಿ ಎರಡು ಸ್ಲೀವ್ಸ್ನ ನಾನು ಸ್ಟಿಚ್ ಹಾಕೋತಿದ್ದೀನಿ. ನೋಡಿ, ಇವಾಗ ಇದನ್ನು ಈ ರೀತಿ ಮೇಲೆ ಮಾಡಿಕೊಂಡು ಲೈನಿಂಗ್ನ ಸುತ್ತ ನಾನು ಏನು ಕಟ್ ಮಾಡಿದ್ದೀನಿ ಸುತ್ತ ನಾನು ನೀಟಾಗಿ ಹೊಲಿಗೆನ ಹಾಕೋತಿದ್ದೀನಿ. ನೀಟಾಗಿ ಕೈಯಲ್ಲಿ ಬಟ್ಟೆನ ಸರಿ ಮಾಡಿಕೊಂಡು ನಾವು ಸುತ್ತ ಹೊಲಿಗೆನ ಹಾಕಬೇಕು. ನೋಡಿ, ಎರಡು ಸ್ಲೀವ್ಸ್ನ ನಾನು ಈ ರೀತಿ ನೀಟಾಗಿ ಸುತ್ತ ಹೊಲಿಗೆನ ಹಾಕೋತಿದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ subscribe ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹೀಗೆ ವೀಡಿಯೋಸ್ನ ಮಾಡಾಕ್ತೀನಿ. ನೋಡಿ, ಎರಡು ಸ್ಲೀವ್ಸ್ನ ನಾನು ಸುತ್ತ ಅಟ್ಯಾಚ್ ಮಾಡಿಕೊಂಡೆ. ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡ್ಮೇಲೆ ಈ ರೀತಿ ನೀಟಾಗಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋತೀನಿ. ಎರಡು ಸ್ಲೀವ್ಸ್ಗೆ ನಾನು ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಂಡ್ಮೇಲೆ ಈ ರೀತಿ ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋತೀನಿ. ಲೈನಿಂಗ್ನ ಕಟ್ ಮಾಡಬಾರ್ದು, ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದನ್ನೆಲ್ಲ ಕಟ್ ಮಾಡ್ಕೋಬೇಕು. ನೋಡಿ, ನೀಟಾಗಿ ಕಟ್ ಮಾಡಿಕೊಂಡು ಎರಡು ಸ್ಲೀವ್ಸು ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಎರಡು ಸ್ಲೀವ್ಸು ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ನೋಡಿ, ಬ್ಲೌಸನ್ನು ಸುಧಾ ಇಟ್ಟು ನಾನು ಹಾಫ್ ಇಂಚು ಹೊಲಿಗೆಗೆ ಬಿಟ್ಟು ಸರಿಯಾಗಿದೆ ಅಂತ ಚೆಕ್ ಮಾಡಿಕೊಂಡೆ. ಚೆಕ್ ಮಾಡ್ಕೊಂಡ್ಮೇಲೆ ನಾನಿವಾಗ ನೋಡಿ ಬ್ಯಾಕ್ ಪಾರ್ಟ್ನ ತಗೊಂಡಿದ್ದೀನಿ. ನಾನು ಆವಾಗಲೇ ಹೇಳ್ದಾಗೆ ಕಟ್ಟಿಂಗಲ್ಲಿ ಹೇಳಿದ್ದೆ ನಿಮಗೆ, ಇದು ಬ್ಯಾಕ್ ಹುಕ್ಸ್ ಆಗಿರೋದ್ರಿಂದ ಬ್ಯಾಕ್ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ನಾನು ಇದನ್ನು ಈ ರೀತಿ ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ನೋಡಿ, ಈ ರೀತಿ ನಾನು ಇದನ್ನು ಸೀದಾ ಇಟ್ಕೋತೀನಿ. ಬ್ಲೌಸ್ ಪೀಸ್ನ ಸೀದಾ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ನ ಇಟ್ಕೊಂಡು ನೋಡಿ, ಈ ರೀತಿ ಹಾಫ್ ಇಂಚಿಗೆ ನಾನು ಹೊಲಿಗೆನ ಹಾಕೋತಿದ್ದೀನಿ. ಹಾಫ್ ಇಂಚಿಗೆ ಹೊಲಿಗೆನ ಹಾಕ್ಕೊಂಡು ಇವಾಗ ಲೈನಿಂಗ್ ಮೇಲೆ ಒಂದು ಸ್ಟಿಚ್ನ ಹಾಕೋತಿದ್ದೀನಿ. ಲೈನಿಂಗ್ನ ಉಲ್ಟಾ ತಿರುಗಿಸಿ ಲೈನಿಂಗ್ ಮೇಲೆ ಒಂದು ಸ್ಟಿಚ್ ಹಾಕ್ಕೊಂಡೆ. ಇವಾಗ ನೋಡಿ, ಮೇಲ್ಗಡೆ ನಾನು ಇನ್ನೊಂದು ಸ್ಟಿಚ್ನ ಹಾಕೋತಿದ್ದೀನಿ.
ಬ್ಲೌಸ್ ಪೀಸ್ ಮೇಲೆ ಇನ್ನೊಂದು ಸ್ಟಿಚ್ನ ಹಾಕ್ಕೊಂಡು ಇವಾಗ ನಾನು ನೀಟಾಗಿ ಸುತ್ತ ಏನಿದೆ ಲೈನಿಂಗು ಅದನ್ನು ಅಟ್ಯಾಚ್ ಮಾಡ್ಕೋತೀನಿ. ಲೈನಿಂಗ್ ಸುತ್ತ ಏನಿದೆ ಅದನ್ನು ನೀಟಾಗಿ ನಾನು ಕೈಯಲ್ಲಿ ಈ ರೀತಿ ಸರಿ ಮಾಡಿಕೊಂಡು ನೀಟಾಗಿ ಸ್ಟಿಚ್ನ ಹಾಕೋತಿದ್ದೀನಿ. ನೋಡಿ, ಈ ರೀತಿ ಅಟ್ಯಾಚ್ ಮಾಡಿಕೊಂಡೆ. ಈ ರೀತಿ ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಬಂತು. ಇನ್ನೊಂದು ಪಾರ್ಟ್ನೂ ಸುಧಾ ನಾನು ಅದೇ ರೀತಿ ಮಾಡಿ ಸ್ಟಿಚ್ ಹಾಕೋತೀನಿ. ನಾನೀಗ ಯಾವ ರೀತಿ ಮಾಡಿಕೊಂಡೆ ಅದೇ ರೀತಿ ಇದನ್ನು ಸುಧಾ ನಾನು ಮಾಡಿಕೊಂಡು ಸ್ಟಿಚ್ನ ಹಾಕೋತೀನಿ. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಲೆಂತು ನಾನು ಅದನ್ನು ಎಷ್ಟು ಹಿಡ್ದೆ ಅದನ್ನು ಒಂದು ಸಲ ಚೆಕ್ ಮಾಡಿಕೊಂಡು ಮಾರ್ಕ್ ಮಾಡ್ಕೋಬೇಕು. ಇಲ್ಲಾಂದರೆ ಉದ್ದ ತುಂಡ ಆಗಿಬಿಡುತ್ತೆ, ಒಂದು ಉದ್ದ ಒಂದು ತುಂಡ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಹೊಲಿಗೆನ ಹಾಕೋಕ್ಕೆ ಮೊದಲೇ ಒಂದು ಸಲ ಚೆಕ್ನ ಮಾಡ್ಕೋಬೇಕು. ನಾನು ಈ ಸೇಮ್ ಅದನ್ನು ಯಾವ ರೀತಿ ಸ್ಟಿಚ್ ಮಾಡಿಕೊಂಡೆ ಇದನ್ನು ಅದೇ ರೀತಿ ನಾನು ಸ್ಟಿಚ್ ಮಾಡ್ಕೋತಿದ್ದೀನಿ. ಕೈಯಲ್ಲಿ ನೀಟಾಗಿ ಸರಿ ಮಾಡಿಕೊಂಡು ನಾವು ನಿಧಾನಕ್ಕೆ ಸ್ಟಿಚ್ನ ಹಾಕೋಬೇಕು. ಇದನ್ನು ಅಷ್ಟೇ ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋತೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹೀಗೆ ವೀಡಿಯೋಸ್ನ ಮಾಡಾಕ್ತೀನಿ. ನೋಡಿ, ಇವಾಗ ಎರಡು ಪೀಸ್ನ ನಾನು ರೆಡಿ ಮಾಡಿಕೊಂಡೆ. ಎರಡು ಪೀಸು ಸಮವಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ಎರಡು ಪೀಸು ಸಮವಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ನಾನು ಇವಾಗ ಇದಕ್ಕೆ ಹುಕ್ಸ್ ಪಟ್ಟಿ ಮತ್ತು ರಿಂಗ್ ಪಟ್ಟಿನ ನಾನು ಸ್ಟಿಚ್ ಮಾಡ್ಕೋತೀನಿ. ನೋಡಿ, ಲೈನಿಂಗ್ನ ಈ ರೀತಿ ಅದು ಎಷ್ಟು ಉದ್ದ ಇದೆ ಅಷ್ಟಕ್ಕೆ ನಾನು ಈ ರೀತಿ ಲೈನಿಂಗ್ ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ ಎರಡು. ಅದನ್ನು ನಾನು 2 ಇಂಚಿಗೆ ಈ ರೀತಿ ಕಟ್ ಮಾಡ್ಕೋತೀನಿ. 2, 2.5 ಇಂಚಿಗೆ ನಾನು ಕಟ್ ಮಾಡ್ಕೊಂಡಿದ್ದೀನಿ ಅಗಲನ. ನೋಡಿ, ನಾನು ಯಾವ ರೀತಿ ಇಟ್ಟಿದ್ದೀನಿ ಅಂತ ನಿಮ್ಗೆ ಕಾಣಿಸ್ತಿರ್ಬೋದು. ಕೆಳಗಡೆ ಲೈನಿಂಗ್ನ ಇಟ್ಟು ಅದ್ರ ಮೇಲೆ ನಾನು ಬ್ಲೌಸ್ನ ಇಟ್ಟು ಸ್ಟಿಚ್ ಮಾಡ್ತಿದ್ದೀನಿ. ನೋಡಿ, 1 ಇಂಚು ನಾನು ಫೋಲ್ಡ್ ಮಾಡ್ಕೋತಿದ್ದೀನಿ. 1 ಇಂಚಷ್ಟು ಫೋಲ್ಡ್ ಮಾಡಿಕೊಂಡು ಫೋಲ್ಡ್ ಮಾಡಿರೋದ್ರ ಮೇಲೆ ನಾನು ಹೊಲಿಗೆನ ಹಾಕೋತಿದ್ದೀನಿ. ನೋಡಿ, ನಾನು ಯಾವ ರೀತಿ ಫೋಲ್ಡ್ ಮಾಡ್ಕೋತಿದ್ದೀನಿ ಅಂತ ನಿಮಗೆ ಕಾಣಿಸ್ತಿರ್ಬೋದು. ಕೆಳಗಡೆಯಿಂದ ಫೋಲ್ಡ್ನ ಮಾಡಿಕೊಂಡು ನಾನು ಎಕ್ಸ್ಟ್ರಾ ಕೊಟ್ಟಿರೋದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋತಿದ್ದೀನಿ.
ಇದು ಉಕ್ಸ್ ಪಟ್ಟಿ. ನೋಡಿ, ಈ ರೀತಿ ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿಕೊಂಡೆ. ನೋಡಿ, ಇವಾಗ ನಾನು ರಿಂಗ್ ಪಟ್ಟಿನ ಸ್ಟಿಚ್ ಮಾಡ್ತೀನಿ. ನಾನು ರಿಂಗ್ ಪಟ್ಟಿಗೆ ಲೈನಿಂಗ್ ಬ್ಲೌಸಿಗೆಲ್ಲ ನಾನು ಸ್ವಲ್ಪ ಬ್ಲೌಸ್ ಪೀಸನ್ನು ಸುಧಾ ತಗೋತೀನಿ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಬ್ಲೌಸ್ ಪೀಸನ್ನು ಸುಧಾ ಸ್ವಲ್ಪ ಕಟ್ ಮಾಡಿಕೊಂಡು ನೋಡಿ, ಹಾಫ್ ಇಂಚು ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋತಿದ್ದೀನಿ. ಹಾಫ್ ಇಂಚು ಈ ರೀತಿ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡಿಕೊಂಡು ನೋಡಿ, ಈ ರೀತಿ ನಾನು ಸ್ಟಿಚ್ ಮಾಡ್ಕೋತಿದ್ದೀನಿ. ಸ್ಟಿಚ್ ಮಾಡಿಕೊಂಡು 2 ಇಂಚಿಗೆ ಒಂದು ಹೊಲಿಗೆನ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋತಿದ್ದೀನಿ. ಇವಾಗ ನಾನು ಇನ್ನೊಂದು ಪಾರ್ಟ್ನ ತಗೊಂಡು ನೋಡಿ ಯಾವ ರೀತಿ ಇಟ್ಟಿದ್ದೀನಿ ಅಂತ. ಫಸ್ಟು ನಾನು ಎಕ್ಸ್ಟ್ರಾ ಪೀಸ್ನ ಇಟ್ಟು ಅದ್ರ ಮೇಲೆ ಬ್ಲೌಸ್ ಪೀಸ್ನ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಒಂದು ಹಾಫ್ ಇಂಚು ಹೊಲಿಗೆನ ಹಾಕ್ಕೊಂಡೆ. ಇವಾಗ ನಾನು ಕೆಳಗಡೆಯಿಂದ ಫೋಲ್ಡ್ ಮಾಡಿಕೊಂಡು ಮೇಲ್ಗಡೆ ಸ್ಟಿಚ್ನ ಹಾಕೋತೀನಿ. ಕೆಳಗಡೆಯಿಂದ ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾನು ಯಾವ ರೀತಿ ಫೋಲ್ಡ್ ಮಾಡ್ಕೋತಿದ್ದೀನಿ ಅಂತ ನಿಮಗೆ ಕಾಣಿಸ್ತಿರ್ಬೋದು. ಆ ರೀತಿ ಫೋಲ್ಡ್ನ ಮಾಡಿಕೊಂಡು ಮೇಲ್ಗಡೆ ನಾನು ಒಂದು ಸ್ಟಿಚ್ನ ಹಾಕೋತಿದ್ದೀನಿ. ನೀಟಾಗಿ ಒಳಗಡೆಗೆಲ್ಲ ಬಟ್ಟೆನ ನೀಟಾಗಿ ಸರಿ ಮಾಡಿಕೊಂಡು ಸ್ಟಿಚ್ನ ಹಾಕೋಬೇಕು. ನೋಡೋದಕ್ಕೆ ತುಂಬ ಶಿಸ್ತಾಗಿ ಕಂಡ್ರೆ ಕಸ್ಟಮರು ಸುಧಾ ನಮಗೆ ಬ್ಲೌಸ್ನ ಜಾಸ್ತಿ ಬ್ಲೌಸ್ನ ತಂದುಕೊಡ್ತಾರೆ. ಫಿಟ್ಟಿಂಗ್ ಕರೆಕ್ಟಾಗಿ ಹೇಗಿರಬೇಕು ಅಂತ ಅನ್ಕೋತೀವೋ ಅದೇ ರೀತಿ ನೋಡೋದಕ್ಕೆ ತುಂಬ ನೀಟಾಗಿ ಕಾಣಿಸ್ಬೇಕು ಸುಧಾ. ನೋಡಿ, ಈ ರೀತಿ ನಾನು ಸ್ಟಿಚ್ ಮಾಡಿಕೊಂಡೆ. ಇವಾಗ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋತಿದ್ದೀನಿ. ಎರಡು ಪೀಸು ಸರಿಯಾಗಿದೆಯಾ ಅಂತ ಈ ರೀತಿ ಒಂದು ಸಲ ಇಟ್ಟು ಚೆಕ್ನ ಮಾಡ್ಕೋಬೇಕು. ಕರೆಕ್ಟಾಗಿದೆ ಅಂತ ಅನ್ಸಿದ ಮೇಲೆ ನಾವು ಇವಾಗ ನಾನು ಫ್ರಂಟ್ ಪಾರ್ಟ್ನ ತಗೊಂಡಿದ್ದೀನಿ. ನೋಡಿ, ಇದು ಫ್ರಂಟ್ ಪಾರ್ಟು. ನೋಡಿ, ಈ ರೀತಿ ಇಟ್ಕೊಂಡು ನಾನು ಕೆಳಗಡೆ ಸ್ವಲ್ಪ ಹೊಲಿಗೆಗೆ ಬಿಟ್ಟು ಸುತ್ತ ನಾನು ಲೈನಿಂಗ್ನ ಅಟ್ಯಾಚ್ ಮಾಡ್ಕೋತೀನಿ. ಕೆಳಗಡೆ ಸ್ವಲ್ಪ ಬಿಟ್ಟು ನಾನು ಅಟ್ಯಾಚ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಕೈಯಲ್ಲಿ ನೀಟಾಗಿ ಸರಿ ಮಾಡ್ಕೋಬೇಕು. ವೆಲ್ವೆಟ್ ಬ್ಲೌಸ್ ಪೀಸ್ ಆಗಿರೋದ್ರಿಂದ ಜಾರ್ತಿತ್ತು, ಅದಕ್ಕೋಸ್ಕರ ನಿಧಾನಕ್ಕೆ ಸರಿ ಮಾಡಿಕೊಂಡು ನಾನು ಸುತ್ತ ನೀಟಾಗಿ ಹೊಲಿಗೆನ ಹಾಕೋತಿದ್ದೀನಿ. ನೋಡೋದಕ್ಕೆ ಹೊಲಿಗೆಗಳೆಲ್ಲ ನೀಟಾಗಿ ಕಾಣಿಸ್ರೆ ಕಸ್ಟಮರ್ ಸುಧಾ ನೋಡಿ ಇಷ್ಟಪಡ್ತಾರೆ. ಫಿಟ್ಟಿಂಗ್ ಕರೆಕ್ಟಾಗಿರಬೇಕು ಅಂತ ಹೇಗೆ ಹೇಳ್ತಾರೋ ಅದೇ ರೀತಿ ಸ್ಟಿಚ್ಚಿಂಗು ಕೂಡ ನೀಟಾಗಿರಬೇಕು. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸೋ ರೀತಿ ನಾವು ಶಿಸ್ತಾಗಿ ಸ್ಟಿಚ್ನ ಹಾಕಿ ಕಟ್ಟಿಂಗ್ ಎಲ್ಲ ನೀಟಾಗಿ ಕಟ್ಟಿಂಗ್ ಮಾಡ್ಕೋಬೇಕು ಎಕ್ಸ್ಟ್ರಾ ಇರೋದನ್ನೆಲ್ಲ.
ಎಕ್ಸ್ಟ್ರಾ ದಾರ ಇರೋದು, ಬಟ್ಟೆ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡಿ ನಾವು ನೋಡೋದಕ್ಕೆ ತುಂಬ ನೀಟಾಗಿ ಕಾಣಿಸೋ ರೀತಿ ಸ್ಟಿಚ್ನ ಮಾಡಿಕೊಟ್ರೆ ಕಸ್ಟಮರು ಸುಧಾ ನಮಗೆ ಬ್ಲೌಸ್ನ ತಂದು ಕೊಡ್ತಾರೆ. ನೋಡಿ, ಈ ರೀತಿ ನೀಟಾಗಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿಕೊಂಡೆ. ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿಕೊಂಡು ನೀಟಾಗಿ ಈ ರೀತಿ ಇಟ್ಟು ನೋಡಿ ಫೋಲ್ಡ್ ಮಾಡ್ಕೋತಿದ್ದೀನಿ. ಈ ರೀತಿ ಮಧ್ಯ ಫೋಲ್ಡ್ನ ಮಾಡ್ಕೋತಿದ್ದೀನಿ. ಇವಾಗ ನಾನು ಪ್ರಿನ್ಸ್ ಕಟ್ ಮಾಡ್ತೀನಿ. ನೋಡಿ, 2 ಇಂಚು ಎಕ್ಸ್ಟ್ರಾ ಇರೋದನ್ನು ಬಿಟ್ಬಿಟ್ಟೆ. ಎಕ್ಸ್ಟ್ರಾ ಏನು ಹೊಲಿಗೆಗೆ ಬಿಟ್ಕೊಂಡಿದ್ದೀನಿ ಅದನ್ನು ಬಿಟ್ಟು ಟೇಪ್ನ ಈ ರೀತಿ ನೋಡಿ ಮಧ್ಯ ಮಾರ್ಕ್ ಮಾಡ್ಕೋತಿದ್ದೀನಿ. ಅದನ್ನು ಅಳತೆ ಮಾಡಿ ಮಧ್ಯ ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ನೋಡಿ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ಮಧ್ಯ ಒಂದು ಮಾರ್ಕ್ ಮಾಡಿಕೊಂಡು ಅದ್ರ ಪಕ್ಕ ನಾನು 1 ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಂಡಿದ್ದೀನಿ. 3.5 ಇಂಚಿಗೆ ನಾನು ಉದ್ದನ ಮಾರ್ಕ್ ಮಾಡ್ಕೋತಿದ್ದೀನಿ. ಡಾಟ್ ಉದ್ದನ 3.5 ಇಂಚಿಗೆ. ಇದನ್ನು ನಾನು 3 ಇಂಚಿಗೆ ಇಟ್ಕೊಂಡಿದ್ದೀನಿ. ನಾವು 2 ಇಂಚಿಗೆ ಬಿಟ್ಟಿದ್ದೀವಲ್ಲ, ಅದನ್ನು ಬಿಟ್ಟು 3 ಇಂಚಿಗೆ ನಾನು ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನಾನು ಮಾರ್ಕ್ ಮಾಡ್ಕೋತಿದ್ದೀನಿ. 1 ಇಂಚು ಬಿಟ್ಟು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಲೆಂತ್ನ ನಾನು 3.5 ಇಟ್ಕೊಂಡಿದ್ದೀನಿ. ನೋಡಿ, ನಾನು ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ಮತ್ತು ಯಾವ ರೀತಿ ಕಟ್ ಮಾಡಿದ್ದೀನಿ ಅನ್ನೋದು ನಿಮಗೆ ಕಾಣಿಸ್ತಿರ್ಬೋದು. ನೋಡಿ, ಇವಾಗ ನಾನು ಕಟ್ ಮಾಡಿದ್ದೀನಲ್ಲ, ಅದನ್ನೆಲ್ಲ ನೀಟಾಗಿ ಸ್ಟಿಚ್ನ ಹಾಕೋತೀನಿ. ನೋಡಿ, ಈ ರೀತಿ ನೀಟಾಗಿ ಹೊಲಿಗೆನ ಹಾಕ್ಕೊಂಡು ನಾನು ಕಟ್ ಮಾಡಿಕೊಂಡೆ. ನೋಡಿ, ಇವಾಗ ನಾನು ಯಾವ ರೀತಿ ಅಟ್ಯಾಚ್ ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡಿ, ಈ ರೀತಿ ಉಲ್ಟಾ ಇಟ್ಟು ಒಂದು ಬಟ್ಟೆನ ಸೀದಾ ಇಟ್ಟು ಒಂದು ಬಟ್ಟೆನ ಉಲ್ಟಾ ಇಟ್ಟು ಕೆಳಗಡೆಯಿಂದ ನಾನು ಈ ರೀತಿ ಒಂದು ಹಾಫ್ ಇಂಚಿಗೆ ಹೊಲಿಗೆನ ಹಾಕೋತಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಸಮವಾಗಿ ಎರಡೂ ಬಟ್ಟೆನ ಸಮವಾಗಿಟ್ಟು ನಾವು ಸ್ಟಿಚ್ನ ಮಾಡ್ಕೋಬೇಕು. ನೋಡಿ, ನಾನು ಯಾವ ರೀತಿ ಸ್ಟಿಚ್ ಮಾಡಿಕೊಂಡೆ ಅಂತ. ನೋಡಿ, ಈ ರೀತಿ ಇಟ್ಟು ಒಂದು ಹಾಫ್ ಇಂಚಷ್ಟು ನಾವು ಸ್ಟಿಚ್ನ ಹಾಕೋಬೇಕು. ನೀಟಾಗಿ ಒಂದು ಸಲ ಬಟ್ಟೆ ಉದ್ದ ಸಾಕಾಗತ್ತಾ ಅಂತ ನೋಡಿಕೊಂಡು ನಾವು ಸ್ಟಿಚ್ನ ಹಾಕೋಬೇಕು.
ನೋಡಿ, ನಾನು ಎರಡೂ ಕಡೆ ಇವಾಗ ಇದನ್ನು ಅಟ್ಯಾಚ್ ಮಾಡಿಕೊಂಡೆ. ನೋಡಿ, ಇವಾಗ ನೀಟಾಗಿಟ್ಟು ನಾನು ಒಂದು ಸಲ ಚೆಕ್ ಮಾಡಿಕೊಂಡು ಎರಡೂ ಸಮವಾಗಿ ಹೊಲ್ದಿದ್ದೀನಿ ಅಂತ ನೋಡಿಕೊಂಡು ನಾನು ಈ ರೀತಿ ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋತೀನಿ. ನೋಡಿ, ಸ್ವಲ್ಪ ಆಚೆ ಈಚೆ ಇರೋದನ್ನೆಲ್ಲ ನೀಟಾಗಿ ಕಟ್ಟಿಂಗ್ನ ಮಾಡಿಕೊಂಡು ನಾನು ಅದಕ್ಕೆ ಇನ್ನೊಂದೊಂದೊಂದು ಹೊಲಿಗೆನ ಹಾಕೋತೀನಿ. ಇನ್ನೊಂದು ಸ್ಟಿಚ್ನ ನಾನು ಹಾಕೋತಿದ್ದೀನಿ. ನಾವು ಯಾವುದಕ್ಕೆ ಆದರೂ ಡಬಲ್ ಸ್ಟಿಚ್ನ ಹಾಕ್ಕೊಂಡ್ರೆ ಬೇಗ ಹೊಲಿಗೆ ಬಿಟ್ಟೋಗಲ್ಲ. ನೋಡಿ, ನೀಟಾಗಿ ನಾನು ಮೊದಲು ಯಾವ ರೀತಿ ಸೇರಿಸ್ಕೊಂಡಿದ್ದೆ ಅದೇ ರೀತಿ ನಿಧಾನವಾಗಿ ಇನ್ನೊಂದು ಹೊಲಿಗೆನ ಹಾಕ್ಕೊಂಡೆ. ನೋಡಿ, ಇವಾಗ ನಾನು ಬ್ಯಾಕ್ ಪಾರ್ಟ್ನ ತಗೊಂಡು ಶೋಲ್ಡರ್ನ ನಾನು ಜಾಯಿಂಟ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಎರಡು ಬಟ್ಟೆನ ಒಂದೇ ಸಮವಾಗಿಟ್ಟು ನೀಟಾಗಿ ಟಾಕ್ನ ಹಾಕ್ಕೊಂಡು ನಾವು ಸ್ಟಿಚ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿಟ್ಟು ಎರಡನ್ನೂ ನಾನು ಶೋಲ್ಡರ್ನ ಜಾಯಿಂಟ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಅಟ್ಯಾಚ್ ಮಾಡಿಕೊಂಡೆ. ಇವಾಗ ನಾನು ಇದನ್ನು ಓವರ್ಲಾಕ್ ಮಾಡ್ಕೋತೀನಿ. ನೋಡಿ, ಇವಾಗ ನಾನು ಓವರ್ಲಾಕ್ ಮಾಡಿಕೊಂಡೆ. ಎರಡು ಸೈಡು ಓವರ್ಲಾಕ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಮೊದಲೇ ನಾನು ಕಟ್ಟಿಂಗಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ, ಆ ಮಾರ್ಕ್ನ ನಾನು ನೀಟಾಗಿಟ್ಟು ಫೋಲ್ಡ್ನ ಮಾಡ್ಕೋತಿದ್ದೀನಿ. ಕಟ್ಟಿಂಗ್ ಮಾಡಬೇಕಾದ್ರೆ ಹಾಫ್ ಇಂಚು ಮಾರ್ಕ್ ಮಾಡಿದ್ದೀನಲ್ಲ, ಅಲ್ಲಿವರೆಗೂ ನಾನು ಈ ರೀತಿ ಫೋಲ್ಡ್ನ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿಕೊಂಡೆ. ಇವಾಗ ನಾನು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋತೀನಿ. ಶೇಪ್ನ ಕೊಟ್ಟಿರುವಂಥದ್ದು ಫ್ರಂಟಿಗೆ ಬರಬೇಕು, ಶೇಪ್ ಇಲ್ಲದೆ ಇರುವಂಥದ್ದು ಬ್ಯಾಕಿಗೆ ಹೋಗಬೇಕು. ಈ ರೀತಿ ಒಂದು ಸಲ ನಾನು ಸ್ಲೀವ್ಸ್ನ ಇಟ್ಟು ಚೆಕ್ ಮಾಡ್ಕೋತೀನಿ. ಚೆಕ್ ಮಾಡ್ಕೊಂಡ್ಮೇಲೆ ಕರೆಕ್ಟಾಗಿ ಬಂದರೆ ನಾನು ನೀಟಾಗಿ ಅದನ್ನು ಸ್ಟಿಚ್ ಮಾಡ್ಕೋತೀನಿ. ಸ್ಲೀವ್ಸ್ನ ಸೇರಿಸ್ಬೇಕಾದ್ರೆ ನಿಧಾನಕ್ಕೆ ಶೇಪ್ ಬರೋ ರೀತಿ, ನಾನು ಯಾವ ರೀತಿ ಕಟ್ಟಿಂಗ್ ಮಾಡಿದ್ದೀವೋ ಅದೇ ರೀತಿ ರೌಂಡ್ ಶೇಪ್ ಬರೋ ರೀತಿ ನಿಧಾನಕ್ಕೆ ಸುತ್ತ ತಿರುಗಿಸ್ಕೊಂಡು ನಾವು ಸ್ಟಿಚ್ನ ಹಾಕೋಬೇಕು. ಇಲ್ಲಾಂದರೆ ರಿಂಕಲ್ಸ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾವು ಸ್ಲೀವ್ಸ್ನ ಸೇರಿಸ್ಬೇಕಾದ್ರೆ ನಿಧಾನಕ್ಕೆ ನಾವು ಸ್ಟಿಚ್ನ ಹಾಕೋಬೇಕು. ಮತ್ತು ಎರಡೂ ಬಟ್ಟೆ ಒಂದೇ ಸಮವಾಗಿ ಇರಬೇಕು. ನೋಡಿ, ನಾನು ಇನ್ನೊಂದು ಹೊಲಿಗೆನ ಹಾಕೋತಿದ್ದೀನಿ. ನೋಡಿ, ಈ ರೀತಿ ಬಂದಿದೆ. ಒಂದು ಸಲ ಚೆಕ್ ಮಾಡ್ಕೋತೀನಿ, ಕರೆಕ್ಟಾಗಿ ರೌಂಡ್ ಶೇಪ್ ಬಂದಿದೆಯಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ನಾನು ನೀಟಾಗಿ ಇನ್ನೊಂದು ಸ್ಲೀವ್ಸ್ನ ನಾನು ಸೇರಿಸ್ಕೋತೀನಿ.
ನಿಧಾನಕ್ಕೆ ಸ್ಲೀವ್ಸ್ನ ಅಟ್ಯಾಚ್ ಮಾಡಬೇಕಾದ್ರೆ ನಾವು ನಿಧಾನಕ್ಕೇ ಸ್ಟಿಚ್ನ ಮಾಡ್ಕೋಬೇಕು. ನೋಡಿ, ನಾನು ಇವಾಗ ಎರಡು ಸ್ಲೀವ್ಸ್ನ ಅಟ್ಯಾಚ್ ಮಾಡಿಕೊಂಡೆ. ಇದನ್ನು ಕೂಡ ಓವರ್ಲಾಕ್ ಮಾಡ್ಕೋತೀನಿ. ನೋಡಿ, ನಾನು ಇವಾಗ ಓವರ್ಲಾಕ್ನ ಮಾಡಿಕೊಂಡು ಸೈಡನ್ನ ಅಟ್ಯಾಚ್ ಮಾಡ್ತೀನಿ. 2 ಇಂಚಿಗೆ ಎಕ್ಸ್ಟ್ರಾ ಹೊಲಿಗೆಗೆ ಬಿಟ್ಟಿದ್ದೀನಲ್ಲ, ಅದನ್ನು ಈ ರೀತಿ ಇಟ್ಕೊಂಡು ಎರಡು ಸೈಡು ಎರಡು ಬಟ್ಟೆನ ಈ ರೀತಿ ಒಂದೇ ಸಮವಾಗಿ ಇಟ್ಕೊಂಡು ನಾನು 2 ಇಂಚಿಗೆ ನಾನು ಸ್ಟಿಚ್ನ ಹಾಕೋತಿದ್ದೀನಿ. ಸ್ಲೀವ್ಸ್ನ ನಾನು ಅಳತೆ ಬ್ಲೌಸ್ನ ಇಟ್ಟು ಎಷ್ಟಿದೆ ಅಂತ ಇನ್ನೊಂದು ಸಲ ಚೆಕ್ ಮಾಡ್ಕೋತೀನಿ. ಕಟ್ಟಿಂಗ್ ಮಾಡಬೇಕಾದ್ರೆ ಮಾರ್ಕ್ ಮಾಡಿದ್ದೀನಿ, ಆದರೂ ಇನ್ನೊಂದು ಸಲ ನಾನು ಚೆಕ್ ಮಾಡ್ಕೋತೀನಿ. ಈ ರೀತಿ ಪ್ರತಿ ಸಲ ನಾವು ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳೋದ್ರಿಂದ ಅಳತೆ ಕರೆಕ್ಟಾಗಿರುತ್ತೆ. ಆವಾಗ ಕಸ್ಟಮರ್ ಕೂಡ ನಮಗೆ ಇನ್ನೊಂದು ಸಲ ಬಟ್ಟೆನ ತಂದು ಕೊಡ್ತಾರೆ ನೀಟಾಗಿ ಸ್ಟಿಚ್ ಮಾಡಿಕೊಟ್ರೆ. ನಾವೇನಾದರೂ ಸ್ವಲ್ಪ ಲೂಸು ಹಾಗೆ ಹೀಗೆ ಸ್ಟಿಚ್ ಮಾಡಿಕೊಟ್ರೆ, ಓ ಇವ್ರು ಚೆನ್ನಾಗಿ ಸ್ಟಿಚ್ ಮಾಡಲ್ಲ ಅಂತ ನಮಗೆ ಬಟ್ಟೆನ ಕೊಡಲ್ಲ. ಅದಕ್ಕೋಸ್ಕರ ನಾವು ಪ್ರತಿ ಸಲನೂ ಒಂದು ಸಲ ಚೆಕ್ ಮಾಡಿಕೊಂಡು ನಾವು ಸ್ಟಿಚ್ ಮಾಡಬೇಕು. ಕಟ್ಟಿಂಗ್ ಮಾಡಬೇಕಾದ್ರೆ ನಾವು ಮಾರ್ಕ್ ಮಾಡ್ಕೊಂಡಿರ್ತೀವಿ, ಆದರೂ ಸುಧಾ ಒಂದು ಸಲ ನಾವು ಚೆಕ್ ಮಾಡ್ಕೋಬೇಕು ಸ್ಟಿಚಿಂಗ್ ಮಾಡ್ಕೋಬೇಕಾದ್ರೆ. ನೋಡಿ, ಫಿನಿಶಿಂಗ್ ನೀಟಾಗಿ ಬಂದಿದೆ. ಕರೆಕ್ಟಾಗಿ ಒಂದೇ ಸಮವಾಗಿ ನಾನು ಹೊಲಿಗೆನ ಹಾಕ್ಕೊಂಡಿದ್ದೀನಿ. ಒಂದು ಹೊಲಿಗೆನ ಹಾಕ್ಕೊಂಡ್ಮೇಲೆ ಪಕ್ಕ ಪಕ್ಕ ನಾನು ಒಂದು 2-3 ಹೊಲಿಗೆನ ಹಾಕ್ತೀನಿ. ನೋಡಿ, ಇದನ್ನು ಸುಧಾ ಅದೇ ರೀತಿ ನಾನು ಸ್ಲೀವ್ಸ್ನ ಇಟ್ಟು ಮಾರ್ಕ್ ಮಾಡಿಕೊಂಡು ಈ ಕಡೆ ಸೈಡು ಸುಧಾ ನಾನು ಅದೇ ರೀತಿ ಸ್ಟಿಚ್ನ ಮಾಡ್ಕೋತಿದ್ದೀನಿ. ಮೇನ್ ಈ ಲಾಸ್ಟ್ ಫಿನಿಶಿಂಗ್ ಹೊಲಿಗೆ ಹಾಕಬೇಕಾದ್ರೆ ನಾವು ಟಾಕ್ನ ನೀಟಾಗಿ ಹಾಕೋಬೇಕು. ಈ ರೀತಿ ನಾನು ಹಾಕಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋತೀನಿ. ಲಾಸ್ಟಲ್ಲಿ ಬ್ಲೌಸ್ ಫಿನಿಶಿಂಗ್ ಆದಮೇಲೆ ನಾನು ಸೈಡ್ನ ಸುಧಾ ಓವರ್ಲಾಕ್ ಮಾಡ್ಕೋತೀನಿ. ಇದಕ್ಕೂ ಅಷ್ಟೇ ಪಕ್ಕ ಪಕ್ಕ ನೀಟಾಗಿ ಒಂದೇ ಸಮವಾಗಿ ಸ್ಟ್ರೈಟ್ ಹೊಲಿಗೆಗಳು ಬಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಅಡ್ಡಾದಿಡ್ಡಿ ಹೊಲಿಗೆನ ಹಾಕೋಬಾರ್ದು. ನೀಟಾಗಿ ಒಂದೇ ಸಮವಾಗಿ ನಾವು ಟಾಕ್ನ ಹಾಕ್ಕೊಂಡು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸೋ ರೀತಿ ಹೊಲಿಗೆನ ಹಾಕೋಬೇಕು ನಾವು. ಈ ರೀತಿ ಅಳತೆ ಬ್ಲೌಸ್ನ ಇಟ್ಟು ನಾನು ಚೆಕ್ ಮಾಡಿಕೊಂಡೆ. ನೋಡಿ, ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡಿ ಎಕ್ಸ್ಟ್ರಾ ಎಷ್ಟಿದೆ ಬಟ್ಟೆ ಅದ್ರ ಮೇಲೆ ನಾನು ಡಾಟ್ನ ಇಟ್ಕೋತೀನಿ. ನೋಡಿ, ಈ ರೀತಿ ನಾನು 1 ಇಂಚು 1.5 ಇಂಚಷ್ಟು ಡಾಟ್ನ ಇಟ್ಕೋತೀನಿ. ಉದ್ದನ ನಾನು ಒಂದು 3.5 ಇಂಚು 3 ಇಂಚು ಉದ್ದನ ತಗೋತೀನಿ.
ನೋಡಿ, ನಾನಿವಾಗ ಡಾಟೆಲ್ಲ ಇಟ್ಕೊಂಡ್ಮೇಲೆ ಇನ್ನೊಂದು ಸಲ ಅಳತೆ ಬ್ಲೌಸ್ನ ಇಟ್ಟು ಚೆಕ್ ಮಾಡ್ಕೋತೀನಿ ಕರೆಕ್ಟಾಗಿದೆಯಾ ಅಂತ. ಕರೆಕ್ಟಾಗಿ ಬಂದಿದೆ ನೋಡಿ, ಕರೆಕ್ಟಾಗಿದೆ, ಸರಿಯಾಗಿದೆ. ಇವಾಗ ನಾನು ನೋಡಿ, ಅಲ್ಲಿ ಬೇಕು ಅಂದರೆ ನಿಮಗೆ ಇನ್ನೊಂದು ಸ್ಟಿಚ್ನ ಪಕ್ಕ ಹಾಕೋಬೋದು, ಬೇಕಾದರೆ ಸೊಂಟ ಟೈಟು ಆದಾಗ ಬೇಕಾದರೆ ಬಿಚ್ಕೋಬೋದು. ನೋಡಿ, ನಾನು ನೆಕ್ಕಿಗೆ ಎಮ್ಮಿಂಗ್ ಪಟ್ಟಿನ ಕಟ್ ಮಾಡಿ ನಾನು ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಇವಾಗ ನಾನು ಈ ರೀತಿ ಇಟ್ಟು ಬ್ಲೌಸ್ ಪೀಸ್ನ ಸೀದಾ ಇಟ್ಟು ಅದ್ರ ಮೇಲೆ ನಾನು ಎಮ್ಮಿಂಗ್ ಪಟ್ಟಿನ ನಾನು ಸ್ಟಿಚ್ ಮಾಡ್ತಿದ್ದೀನಿ. ನಾನು ಆಲ್ರೆಡಿ ಹೋದ ವೀಡಿಯೋದಲ್ಲಿ ಎಮ್ಮಿಂಗ್ ಪಟ್ಟಿನ ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ವೀಡಿಯೋ ಮಾಡಿ ಹಾಕಿದ್ದೀನಿ. ಮತ್ತು ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೆ ಕೂಡ ನಾನು ಯಾವ ರೀತಿ ನೆಕ್ ಪಟ್ಟಿನ ಸ್ಟಿಚ್ ಮಾಡ್ತೀನಿ ಅಂತ ತೋರಿಸಿದ್ದೀನಿ. ಫ್ರೆಂಡ್ಸ್, ನಾನು ಸ್ಟಿಚ್ ಮಾಡೋ ರೀತಿ, ಕಟ್ಟಿಂಗ್ ಮಾಡೋ ರೀತಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹೀಗೆ ವೀಡಿಯೋಸ್ನ ಮಾಡಾಕ್ತೀನಿ. ನನಗೆ ಗೊತ್ತಿರುವಷ್ಟನ್ನು ನಿಮಗೆ ನಾನು ವೀಡಿಯೋಸ್ನ ಮಾಡಿ ಹಾಕ್ತೀನಿ. ನೋಡಿ, ನೀಟಾಗಿ ನಾನು ಎಮ್ಮಿಂಗ್ ಪಟ್ಟಿನ ಸ್ಟಿಚ್ ಮಾಡ್ಕೋತಿದ್ದೀನಿ. ಎಮ್ಮಿಂಗ್ ಪಟ್ಟಿ ಸ್ಟಿಚ್ ಮಾಡಬೇಕಾದ್ರೆ ಎಲ್ಲೂ ಸುಧಾ ಸಣ್ಣ ದಪ್ಪ ಮಾಡಬಾರ್ದು. ಒಂದು ಮೀಡಿಯಮಾಗಿ ಒಂದೇ ಸಮವಾಗಿ ಬಟ್ಟೆನ ಫೋಲ್ಡ್ ಮಾಡಿಕೊಂಡು ನಾವು ಸ್ಟಿಚ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಸ್ಟಿಚ್ ಮಾಡಿಕೊಂಡೆ. ಕಸ್ಟಮರ್ ಅರ್ಜೆಂಟಲ್ಲಿ ಬಂದರು, ಸರಿಯಾಗಿ ನಾನು ವೀಡಿಯೋಸ್ನ ಮಾಡ್ಕೊಳ್ಳೋಕ್ಕಾಗಿಲ್ಲ. ಎಮ್ಮಿಂಗು ಮತ್ತು ಹುಕ್ಸ್ ಹಾಕಿದ್ಮೇಲೆ ನಾನು ನೀಟಾಗಿ ವೀಡಿಯೋಸ್ನ ಮಾಡ್ಕೊಂಡಿಲ್ಲ, ಸ್ವಲ್ಪನೇ ವೀಡಿಯೋಸ್ ಮಾಡಿಕೊಂಡೆ. ವೀಡಿಯೋಸ್ ಮಾಡ್ತಿದ್ದಂಗೆ ಕಸ್ಟಮರ್ ಬಂದರು ಅಂತ ನಾನು ಬ್ಲೌಸ್ನ ಕೊಟ್ಬಿಟ್ಟೆ. ಸರಿಯಾಗಿ ವೀಡಿಯೋಸ್ನ ಮಾಡ್ಕೊಂಡಿಲ್ಲ. ಬ್ಲೌಸು ಫಿನಿಶಿಂಗ್ ಆದಮೇಲೆ ಶೋ ಬಟನ್ ಎಲ್ಲ ಮಾಡಿ ಹಾಕಿದ್ದೀನಿ. ನನ್ನ ಹತ್ರನೇ ಮಿಷಿನ್ ಇರೋದ್ರಿಂದ ನಾನು ಗೋಲ್ಡ್ ಕಲರ್ ಬಟ್ಟೆಲಿ ಶೋ ಬಟನ್ನ ಮಾಡಿ ಹಾಕಿದ್ದೀನಿ. ನಿಮಗೆ ಅದನ್ನೆಲ್ಲ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನೋಡಿ, ಈ ರೀತಿ ಬ್ಲೌಸ್ ಫಿನಿಶಿಂಗ್ ಬಂದಿದೆ. ಎಮ್ಮಿಂಗ್ ಮಾಡಿ ನಾನೇ ಶೋ ಬಟನ್ನ ಹಾಕಿದ್ದೀನಿ. ನನ್ನ ಹತ್ರನೇ ಮಿಷಿನ್ ಇರೋದ್ರಿಂದ ನಾನೇ ಗೋಲ್ಡ್ ಕಲರ್ ಬಟ್ಟೆಲಿ ಶೋ ಬಟನ್ನ ಮಾಡಿ ಹಾಕಿದ್ದೀನಿ. ಬ್ಯಾಕ್ ಹುಕ್ಸಿಗೆ ಇಲ್ಲಿಗೆ ನಾನು ಶೋ ಬಟನ್ನ ಮಾಡಿ ಹಾಕಿದ್ದೀನಿ. ಲಾಸ್ಟ್ ಫಿನಿಶಿಂಗ್ ಈ ರೀತಿ ಬಂದಿದೆ. ಇದಕ್ಕೆ ನಾನು ಬೆಲ್ಟ್ನು ಕೂಡ ಸ್ಟಿಚ್ ಮಾಡಿದ್ದೀನಿ.